ಏನ್ರೀ ಕೇಳ್ತೀರಾ, ಬೆಂಗಳೂರಿನಲ್ಲಿವತ್ತು ಸಂಜೆ ಏಳು ಗಂಟೆಗೆ ಶುರುವಾದ ಮಳೆ ಮಧ್ಯರಾತ್ರಿ ಹನ್ನೆರಡು ಗಂಟೆಯಾದರೂ ಧಾರಾಕಾರವಾಗಿ ಸುರಿತಾನೆ ಇತ್ತು. ರಾತ್ರಿ ಹತ್ತರಿಂದ ಹನ್ನೆರಡು ಗಂಟೆವರೆಗೆ ಪ್ರೋಗ್ರಾಂ ನಡೆಸ್ಕೊಡಲು ಆರ್ ಜೆ ಚೈತನ್ಯ ಒಪ್ಕೊಂಡ ಕಾರಣ ಕಷ್ಟನೋ ಸುಖಾನೋ ಅವಳೇ ನಿಭಾಯಿಸ್ತಿದ್ಲು. ತನಗೆ ಕೊಟ್ಟಿರೋ ಎರಡು ಗಂಟೆಗಳಲ್ಲಿ ಜನರನ್ನ ಹೇಗೆ ಆಕರ್ಷಿಸಬಹುದು ಎಂದು ಯೋಚಿಸುತ್ತಾ ಅವಳಿಗೆ ಹೊಳೆದ ಐಡಿಯಾನೇ ಹಾರರ್ ಕಂಟೆಂಟ್. ದಿನವೂ ದೆವ್ವದ ಕತೆಯೊಂದಿಗೆ ಬಂದು ಪ್ರತಿಯೊಬ್ಬರನ್ನೂ ಕೌತುಕದ ಕಡಲಲ್ಲಿ ತೇಲಿಸುತ್ತಾ ಭಯಾನಕ ಕತೆಗಳನ್ನ ಹೇಳ್ತಾ ಬೆಚ್ಚಿ ಬೀಳಿಸುತ್ತಿದ್ದ ಆರ್ ಜೆ ಚೈತನ್ಯ ಇಂದು ಅರ್ಧ ಗಂಟೆ ತಡವಾಗಿ ಎಫ್ ಎಂ ಸ್ಟೇಷನ್ಗೆ ಬಂದ್ಲು. ಅಲ್ಲಿವರೆಗೂ ಮೊದಲ ಕಾರ್ಯಕ್ರಮ ನಡೆಸಿಕೊಡ್ತಿದ್ದ ಸುಶಾಂತ್ ಚೈತನ್ಯ ಬರೋವರೆಗೂ ತಾನೇ ಹೇಗೋ ಪ್ರೋಗ್ರಾಂನ ಮುಂದೂಡುತ್ತಾ ಹೋದ. ಆದರೆ ಕೇಳುಗರು ಪದೇ ಪದೇ ಎಫ್ ಎಂ ಸ್ಟೇಷನ್ಗೆ ಆರ್ ಜೆ ಚೈತನ್ಯ ಎಲ್ಲಿ, ಅವ್ರ ಜೊತೆ ಮಾತನಾಡಬೇಕು ಎಂದು ಒಂದೇ ಸಮನೆ ಕಾಲ್ ಮಾಡ್ತಾನೆ ಇದ್ರು. ಚೈತನ್ಯ ಎಲ್ಲಿದ್ದಾಳೆ ಎಂದು ಎಫ್ ಎಂ ಸ್ಟೇಷನ್ನಿಂದ ಫೋನ್ ಮಾಡಿ ವಿಚಾರಿಸಿದ್ರೆ ಅವಳ ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಇಂದಿನ ಎರಡು ಗಂಟೆಗಳ ಪ್ರೋಗ್ರಾಂನನ್ನು ಹೇಗೆ ಮುಂದುವರಿಸಬೇಕು ಎಂದು ತಿಳಿಯದೆ ಸುಶಾಂತ್ ಗಲಿಬಿಲಿಗೊಂಡನಾದರೂ ತನ್ನ ಮಾತನ್ನು ಕೇಳಿಸುತ್ತಾ ಒಂದೆರಡು ಹಾಡುಗಳನ್ನ ಹೆಚ್ಚಾಗೆ ಹಾಕುತ್ತಾ ಸಮಯವನ್ನು ನೋಡುತ್ತಾ ಚೈತನ್ಯಾಳ ಬರುವಿಕೆಗೆ ಕಾದಿದ್ದಕ್ಕೂ ಸಾರ್ಥಕ ಎನ್ನುವಂತೆ ಮಳೆಯಲ್ಲಿ ನೆನೆದು ಓಡುತ್ತಾ ಬಂದಳು ಚೈತನ್ಯ. ಇನ್ನೂ ಟ್ರ್ಯಾಕ್ನಲ್ಲಿ ಸಾಂಗ್ ಓಡುತ್ತಲೇ ಇತ್ತು. ಸಾರಿ ಸುಶಾಂತ್, ನನ್ನಿಂದ ಲೇಟ್ ಆಯ್ತು. ಹೊರಗಡೆ ತುಂಬಾ ಮಳೆ ಇತ್ತು, ಗಾಡಿ ಕೂಡ ಮಧ್ಯದಲ್ಲಿ ಕೆಟ್ಟ ಹೋಯ್ತು, ಅದಕ್ಕಾಗಿ ಬರಲಾಗ್ಲಿಲ್ಲ, ಕ್ಷಮಿಸು ಎಂದು ಹೇಳಿ ಕಾರ್ಯಕ್ರಮ ಮುಂದುವರೆಸಲು ಸಿದ್ಧಳಾದಳು. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಈಗ್ಲೇ ಗುಡ್ ನೈಟ್ ಹೇಳಿದ್ರೆ ಮಲ್ಕೊಂಡ್ ಬಿಡ್ತೀರಾ ಅಂತ ನಾನು ಪ್ರೋಗ್ರಾಮ್ ಮುಗಿಯುವಾಗ ಗುಡ್ ನೈಟ್ ಹೇಳ್ತೀನಿ. ಈಗ ಎಲ್ರಿಗೂ welcome ಮಾಡ್ತೀನಿ. ಇವತ್ತು ತುಂಬಾ ತಡವಾಗಿರೋದ್ರಿಂದ ಒಂದು ಚಿಕ್ಕ ಕತೆ ಹೇಳೋಕೆ ಇಷ್ಟಪಡ್ತೀನಿ, ದಯವಿಟ್ಟು ಯಾರೂ ಬೇಜಾರ್ ಮಾಡ್ಕೊಳ್ಬೇಡಿ ಎಂದು ವಿನಂತಿಸುತ್ತಲೇ ಕತೆಯನ್ನ ಪ್ರಾರಂಭಿಸಿದ್ಲು. ಸುರಪುರ ಎನ್ನುವ ಹಳ್ಳಿಯಲ್ಲಿ ಕಲ್ಯಾಣ್ ಎನ್ನುವ ಬಟ್ಟೆ ವ್ಯಾಪಾರಿ ಇದ್ದ. ಅವನು ಹೆಂಡತಿ ಕುಮುದ ಹಾಗೂ ಮಗ ಅರುಣ್ನೊಂದಿಗೆ ಸಂತೋಷವಾಗಿ ಜೀವಿಸುತ್ತಿದ್ದನು. ಅವನ ವ್ಯಾಪಾರ ಹಳ್ಳಿ ಹಳ್ಳಿಗೂ ಬಟ್ಟೆಯನ್ನು ಹೊತ್ತುಕೊಂಡು ಹೋಗಿ ಮಾರುವುದಾಗಿತ್ತು. ಆ ಊರಿನಲ್ಲಿ ಇದ್ದಂತಹ ಸಮಸ್ಯೆ ಏನಂದ್ರೆ, ಅಮಾವಾಸ್ಯೆ ಹಾಗೂ ಹುಣ್ಣಿಮೆ ದಿನಗಳಲ್ಲಿ ಸಂಜೆಯ ನಂತರ ಯಾರೂ ಸಹ ಊರಿನ ಸಿಹಿ ನೀರಿನ ಕಲ್ಯಾಣಿಯ ಬಳಿ ಹೋಗಿ ಕುಡಿಯುವ ನೀರನ್ನು ತರಲು ಹೆದರುತ್ತಿದ್ದರು. ಪಕ್ಕದ ಮನೆಯವರ ಬಳಿ ಕೇಳಿ ಆ ರಾತ್ರಿಗೆ ಆಗುವಷ್ಟು ನೀರನ್ನು ಕೇಳಿ ತಂದಿಟ್ಟುಕೊಳ್ಳುತ್ತಿದ್ದರು. ಅಕಸ್ಮಾತ್ ಇಲ್ಲವಾದಲ್ಲಿ ಹಾಗೆ ಮಲಗುತ್ತಿದ್ದರೆ ವಿನಃ ಖಂಡಿತ ಕಲ್ಯಾಣಿ ಬಳಿಗೆ ಹೋಗಿ ನೀರನ್ನು ತರುವ ಪ್ರಯತ್ನವಂತೂ ಯಾರೂ ಮಾಡುತ್ತಿರಲಿಲ್ಲ.
ಹೀಗಿರುವಾಗ ಪಕ್ಕದ ಊರಿನಿಂದ ಗೌಡ ಮಗಳ ಮದುವೆ ಇದೆ, ಅದಕ್ಕಾಗಿ ನೀವು ತರುವ ಬಟ್ಟೆಗಳನ್ನು ಆರಿಸಿಕೊಳ್ಳುತ್ತೇವೆ, ಹೆಚ್ಚಿನ ಹಣವನ್ನು ಕೊಡುತ್ತೇವೆ ಎಂದು ಹೇಳಿದಾಗ ಕಲ್ಯಾಣ್ ತನ್ನ ಕೆಲಸದ ಹುಡುಗನ ಸಹಾಯದೊಂದಿಗೆ ಐದಾರು ಗಂಟುಗಳ ಬಟ್ಟೆಗಳನ್ನು ಹೊತ್ತು ಪಕ್ಕದ ಊರಿಗೆ ಹೋದನು. ಹೋಗುವ ಮೊದಲು ಕುಮುದಾಗೆ ಹೇಳಿ ಹೋಗಿದ್ದ, ರಾತ್ರಿ ಎಷ್ಟೊತ್ತಾದರೂ ಬಂದು ಬಿಡುತ್ತೇನೆ, ಚಿಂತೆ ಮಾಡಬೇಡ ಎಂದು. ಸರಿ ಎಂದು ಹೇಳಿದ ಕುಮುದ ಕೆಲಸ ಮಾಡುತ್ತಾ ಅವಳಿಗೆ ಸಂಜೆ ಏಳು ಗಂಟೆ ದಾಟಿದ್ದೇ ತಿಳಿಲಿಲ್ಲ. ಒಳಗಡೆ ನೋಡಿದರೆ ಕುಡಿಯಲು ನೀರು ಇರಲಿಲ್ಲ. ಇನ್ನೂ ಕತ್ತಲಾಗಲಿಲ್ಲ, ಈಗ ಹೋಗಿ ನೀರು ತರಬಹುದು, ಸುಮ್ಮನೆ ಸ್ವಲ್ಪದಕ್ಕೆಲ್ಲ ಅಕ್ಕಪಕ್ಕದವರಲ್ಲಿ ಕೇಳುವುದು ಏಕೆ ಎಂದು ಅವಳು ಕಲ್ಯಾಣಿಯ ಬಳಿ ಹೊರಟಳು. ಅರ್ಧ ದಾರಿ ಹೋಗುವಷ್ಟರಲ್ಲಿ ಊರಿನ ಹೊರಗೆ ಹೊಲ ಗದ್ದೆಯ ಕೆಲಸ ಮುಗಿಸಿ ಬರುತ್ತಿದ್ದ ಹೆಂಗಸರು ಎದುರಾದರು. ಇಷ್ಟು ಹೊತ್ತಿನಲ್ಲಿ ಅಲ್ಲಿಗೆ ಹೋಗುವುದು ಉಚಿತವಲ್ಲ, ಆಗಲೇ ಸೂರ್ಯ ಮುಳುಗಿ ಕತ್ತಲಾಗ್ತಾ ಇದೆ, ಈಗ ಮನೆಗೆ ನಡಿ ಎಂದು ಬುದ್ಧಿ ಹೇಳಿದರು. ಇಲ್ಲಿಯವರೆಗೂ ಬಂದು ಬಿಟ್ಟಿದ್ದೇನೆ, ಅಲ್ಲೇ ಕಾಣುತ್ತಿದೆಯಲ್ಲ ಹೊಳೆ, ಬೇಗ ಹೋಗಿ ನೀರು ತಂದು ಬಿಡುತ್ತೇನೆ ಎಂದು ಅವರಿಗೆ ಹೇಳಿ ಮುಂದೆ ಹೊರಟಳು. ಅಷ್ಟರಲ್ಲಿ ಸಮಯ ಎಂಟರ ಗಡಿ ದಾಟಿತ್ತು. ತಾನು ತಂದಿದ್ದ ಕೊಡವನ್ನು ಶುಭ್ರವಾಗಿ ತೊಳೆದು ಕಲ್ಯಾಣಿಯ ನೀರನ್ನು ಹಿಡಿದು ತನ್ನ ಮನೆಯ ದಾರಿ ಹಿಡಿದಳು. ತಾನು ಮನೆಗೆ ತಲುಪುವವರೆಗೂ ಯಾರದ್ದೋ ಹೆಜ್ಜೆ ತನ್ನನ್ನು ಹಿಂಬಾಲಿಸಿದಂತೆ ಭಾಸವಾದರೂ ಹಿಂದೆ ತಿರುಗಿದಾಗ ಯಾರೂ ಅವಳಿಗೆ ಕಾಣುತ್ತಿರಲಿಲ್ಲ. ಎಲ್ಲ ಭ್ರಮೆಯೆಂದು ತಿಳಿಯುತ್ತಲೇ ಮನೆಗೆ ಬಂದಳು. ಪಕ್ಕದ ಮನೆಯವರೊಡನೆ ಆಡಿಕೊಳ್ಳುತ್ತಿದ್ದ ಮಗ ಅರುಣ್ ಕೂಡ ಹೊಟ್ಟೆ ಹಸಿತಿದೆ ಎಂದು ಅಮ್ಮನ ನೋಡಿದ ಕೂಡಲೇ ಮನೆಗೆ ಬಂದ. ಇಷ್ಟು ಹೊತ್ತಾದರೂ ಇನ್ನೂ ಗಂಡ ಬಂದಿಲ್ಲ, ಎಷ್ಟೊತ್ತಾಗುವುದೋ ಏನೋ ಎಂದು ಮಗನಿಗೆ ಊಟಕ್ಕೆ ಬಡಿಸಿದಾಗ ತನಗೂ ತುಂಬಾ ಹೊಟ್ಟೆ ಹಸಿತಿತ್ತು, ಸ್ವಲ್ಪ ತಿಂದರೆ ಆಯ್ತು ಎಂದುಕೊಂಡು ಮಗನ ಜೊತೆಯಲ್ಲಿ ಊಟ ಮುಗಿಸಿದಳು. ಗಂಡ ಬಂದಾಗ ಬಾಗಿಲು ತೆಗೆದರಾಯ್ತು ಎಂದುಕೊಂಡು ಮುಂದಿನ ಬಾಗಿಲ ಚಿಲಕವನ್ನು ಹಾಕಿ ಮಲಗಿದಳು. ಯಾವಾಗ ಗಾಢವಾದ ನಿದ್ರೆ ಹತ್ತಿತೋ ತಿಳಿಯಲಿಲ್ಲ. ಎಷ್ಟೋ ಹೊತ್ತಿನ ನಂತರ ಗಂಡ ಬಂದಿದ್ದ. ಬೆಳಗ್ಗೆ ದೊಡ್ಡ ದೊಡ್ಡ ಗಂಟು ಮೂಟೆಗಳೊಂದಿಗೆ ಹೋಗಿದ್ದ ಗಂಡ ಈಗ ಬರಿಗೈನಲ್ಲಿ ಬಂದಿದ್ದ. ಅವನನ್ನು ನೋಡಿ ಬಟ್ಟೆಗಳೆಲ್ಲ ಎಲ್ಲಿ ಎಂದು ಕೇಳಿದಾಗ ಅಷ್ಟೂ ಬಟ್ಟೆಗಳನ್ನು ಗೌಡರೇ ಕೊಂಡುಕೊಂಡರು, ಮುಂದಿನ ವಾರ ಸಂತೆಗೆ ಬರುವಾಗ ಮನೆ ಕಡೆ ಬಾ, ಪೂರ್ತಿ ಹಣವನ್ನು ಕೊಡುತ್ತೇನೆ ಎಂದಿದ್ದಾರೆ ಎನ್ನುತ್ತಾ ಮನೆ ಒಳಗೆ ಅಡಿಯಿಟ್ಟನು. ಸರಿ ಎಂದು ಹೇಳಿ ಗಂಡನಿಗೆ ಊಟಕ್ಕೆ ಹಾಕಿದಳು. ಗಂಡ ಊಟ ಮಾಡುತ್ತಿದ್ದಾಗ ಖಾರ ನೆತ್ತಿಗೆ ಏರಿತು. ತಕ್ಷಣ ಕುಮುದ ನೀರನ್ನು ತಂದುಕೊಟ್ಟಳು. ಅವನಿಗೆ ಖಾರ ಕಡಿಮೆಯಾಗಲಿಲ್ಲ. ಮತ್ತೆ ನೀರು ಬೇಕು ಎಂದಾಗ ದೊಡ್ಡ ಚೊಂಬಿನಲ್ಲಿ ನೀರು ತಂದಳು. ಅದೆಲ್ಲವನ್ನೂ ಒಂದೇ ಗುಟುಕಿಗೆ ಕುಡಿದು ಮತ್ತಷ್ಟು ನೀರು ಬೇಕು ಎಂದು ಗಂಡ ಕೇಳಿದಾಗ ಸರಿ ಎಂದು ತಾನು ತಂದಿದ್ದ ಬಿಂದಿಗೆ ಪೂರ್ತಿ ನೀರನ್ನು ಪಕ್ಕಕ್ಕೆ ತಂದಿಟ್ಟುಕೊಂಡು ಕೇಳಿದಾಗಲೆಲ್ಲ ಕೊಡುತ್ತಾ ಹೋದಳು. ಅವನು ಪೂರ್ತಿ ಕೊಡದ ನೀರನ್ನು ಕುಡಿದ ನಂತರ ನನಗೆ ಸಾಕಾಗುತ್ತಿಲ್ಲ, ಇನ್ನಷ್ಟು ಬೇಕು ಎಂದನು. ಎಂದಿಗಿಂತ ಅವನ ವರ್ತನೆ ವಿಚಿತ್ರವಾಗಿತ್ತು.
ಇದೇನು ಹೊಟ್ಟೆಯೋ ಅಥವಾ ಕೊಳಗವೋ, ಸಂಜೆ ತಂದಿದ್ದ ದೊಡ್ಡ ಕೊಡದ ನೀರು ಪೂರ್ತಿ ಖಾಲಿ ಮಾಡಿದಿರಲ್ಲ ಎಂದು ನಯವಾಗಿ ರೇಗಿದಳು. ಆದರೆ ಅವನ ಕಣ್ಣುಗಳು ಕೆಂಪು ಬಣ್ಣಕ್ಕೆ ತಿರುಗಿತು. ನನಗೆ ದಾಹವಾಗುತ್ತಿದೆ, ಈಗ ನೀರು ಕೊಡದೆ ಹೋದರೆ ನಿನ್ನ ರಕ್ತವನ್ನೇ ಕುಡಿಯುತ್ತೇನೆ ಎಂದು ಹೇಳಿದಾಗ ತಮಾಷೆ ಇರಬೇಕೆಂದು ನಕ್ಕಳು. ಅವಳ ನಗು ಅವನಿಗೆ ಮತ್ತಷ್ಟು ಕೋಪ ತರಿಸಿತು. ಆವೇಶದಲ್ಲಿ ಅವಳ ಮೇಲೆ ಎಗರಿದನು. ಕುತ್ತಿಗೆಗೆ ಬಾಯಿ ಹಾಕಿ ಚರ್ಮವನ್ನು ಕಿತ್ತು ರಕ್ತವನ್ನು ಹೀರತೊಡಗಿದನು. ಅವಳು ಎಷ್ಟು ಕಿರುಚಾಡಿದರೂ ಅವನು ಬಿಡಲಿಲ್ಲ. ಸಂಪೂರ್ಣ ರಕ್ತ ಹೀರಿದಾಗ ಅವಳು ತೆರೆದ ಕಣ್ಣು ಮುಚ್ಚಲೇ ಇಲ್ಲ. ಅವನು ಜೋರಾಗಿ ಗಹಗಹಿಸಿ ನಗುತ್ತಾ ನನಗೆ ತೃಪ್ತಿಯಾಯಿತು ಎಂದು ಕೂಗಿದ. ಅಷ್ಟರಲ್ಲಿ ಡಬಡಬ ಎಂದು ಬಾಗಿಲು ಬಡಿಯುವ ಶಬ್ದ ಕೇಳಿಸಿತು. ಆ ಶಬ್ದ ತುಂಬಾ ಜೋರಾಗಿತ್ತು. ಮುಖದ ಮೇಲಿಂದ ಬೆವರು ಹರಿಯುತ್ತಿದ್ದಂತೆ ನಿದ್ರೆಯಿಂದ ಎಚ್ಚರವಾದಳು ಕುಮುದ. ಅಂದರೆ ತಾನು ಇಷ್ಟು ಹೊತ್ತು ಕಂಡಿದ್ದು ಕನಸೆ ಎಂದು ನಿಧಾನವಾಗಿ ಎದ್ದು ಗಂಡ ಬಂದಿರಬಹುದು ಎನ್ನುತ್ತಾ ಸಣ್ಣಗೆ ಮಾಡಿದ್ದ ಲಾಂದ್ರಾವನ್ನು ಕೈಗೆ ತೆಗೆದುಕೊಂಡು ಮುಂದೆ ಹೆಜ್ಜೆ ಇಟ್ಟಳು. ಕುತ್ತಿಗೆಯಲ್ಲಿ ಯಾವುದೋ ಕಾಣದ ನೋವು ಶುರುವಾಗಿತ್ತು. ಏತಕ್ಕೆ ಇಂತಹ ನೋವು ಎಂದು ಲಾಟಿನ್ ಬೆಳಕಿನಲ್ಲಿ ಕುತ್ತಿಗೆಯನ್ನು ಮುಟ್ಟಿ ನೋಡಿಕೊಂಡರೆ ಯಾರೋ ತನ್ನ ಕುತ್ತಿಗೆಯನ್ನು ಕಚ್ಚಿದಂತೆ ಹಲ್ಲಿನ ಗುರುತುಗಳು ಅಲ್ಲಿ ಅಚ್ಚೊತ್ತಿತ್ತು. ಈಗ ನಿಮಗೆ ಬಿಟ್ಟಿದ್ದು, ದೆವ್ವ ಮನೆ ಒಳಗೆ ಇದೆಯೋ ಅಥವಾ ಮನೆ ಹೊರಗಿದೆಯೋ? ಅವಳು ಕಂಡಿದ್ದು ಕನಸಾದರೆ ಕುತ್ತಿಗೆಯನ್ನು ಕಚ್ಚಿದ್ದು ಯಾರು? ಇದೆಲ್ಲ ಹೇಗೆ ಸಾಧ್ಯ? ಸಮಯ ಒಂಬತ್ತು ಗಂಟೆ ಇಪ್ಪತ್ತು ನಿಮಿಷ ಆಗಿತ್ತು. ಆರ್ ಜೆ ಚೈತನ್ಯ ತನ್ನ ಪ್ರೋಗ್ರಾಂ ಶುರು ಮಾಡಿದ್ಲು. ಅವಳು ಪ್ರೋಗ್ರಾಂಗೆ ಬರುವ ಮೊದಲು ತನ್ನ ಸ್ನೇಹಿತೆಯಾದ ಊರ್ಮಿಳಾಳ ಮದುವೆಯ ಊಟವನ್ನು ಭರ್ಜರಿಯಾಗಿ ಮಾಡ್ಕೊಂಡು ಬಂದಿದ್ಲು. ತನ್ನ ಕಾರ್ಯಕ್ರಮ ಶುರುವಾಗುತ್ತಲೇ ಎಲ್ಲರನ್ನೂ ನಲ್ಮೆಯಿಂದ ಮಾತನಾಡಿಸುತ್ತಾ, ಎಲ್ಲರ ಯೋಗಕ್ಷೇಮವನ್ನು ವಿಚಾರಿಸುತ್ತಾ, ತನ್ನ ಕಾರ್ಯಕ್ರಮದ ಬಗ್ಗೆ ಜನರು ಹೊಗಳಿ ಕಳುಹಿಸಿದ್ದ ಮೆಸೇಜ್ಗಳನ್ನು ಓದುತ್ತಾ ಅಭಿನಂದನೆಗಳನ್ನು ತಿಳಿಸುತ್ತಿದ್ದಳು. ಇಂದಿನ ಕಾರ್ಯಕ್ರಮ ಶುರುವಾಗಿ ಎರಡು ಹಾಡುಗಳು ಕೂಡ ಪ್ರಸಾರವಾಗಿತ್ತು. ಎಂದಿನಂತೆ ತನ್ನ ಕಥಾ ಶೈಲಿಯನ್ನು ಮುಂದುವರೆಸಿದಳು. ಈ ಘಟನೆ ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ನಡೆದಿದ್ದು. ಈಗಲೂ ಸಹ ಅಲ್ಲಿನ ಸುತ್ತಮುತ್ತಲಿನವರು ಈ ಘಟನೆಯನ್ನು ಮರೆತಿಲ್ಲ. ಮಕ್ಕಳಿಂದ ಮಕ್ಕಳಿಗೆ ಈ ಕಥೆಯನ್ನು ಹೇಳುತ್ತಾ ಜಾಗ್ರತೆಯಿಂದ ಇರುವಂತೆ ನೋಡಿಕೊಳ್ಳುತ್ತಾರೆ. ಅಸಲಿಗೆ ಆ ಕತೆಗೆ ಹಿನ್ನೆಲೆ ಏನು ಅನ್ನುವುದನ್ನು ಒಳಹೊಕ್ಕು ನೋಡೋಣ. ಆ ಊರಿನ ಹೊರವಲಯದ ಎರಡು ಎದುರು ಬದುರಿನ ಮನೆಯಲ್ಲಿ ಎರಡು ಸಂಸಾರಗಳು ಅನ್ಯೋನ್ಯವಾಗಿ ವಾಸಿಸುತ್ತಿದ್ದವು.
ಒಬ್ಬಾಕೆಯ ಹೆಸರು ಗಿರಿಜ ಮತ್ತು ಇನ್ನೊಬ್ಬಾಕೆಯ ಹೆಸರು ಕನಕ. ಕನಕ ಹಾಗೂ ಗಿರಿಜ ಬೇರೆ ಬೇರೆಯಾಗಿ ಈ ಊರಿಗೆ ತಮ್ಮ ಸಂಸಾರದೊಂದಿಗೆ ಬಂದಿದ್ದರಾದರೂ ಎದುರು ಮನೆಗಳಲ್ಲಿ ಇರುವ ಕಾರಣ ಕೊಳ್ಳು ಕೊಡುಗೆಯ ಸಂಬಂಧದೊಂದಿಗೆ ಒಬ್ಬರನ್ನೊಬ್ಬರು ಮಾತನಾಡಿಸುತ್ತಾ ಲೋಕದ ಕಣ್ಣಿಗೆ ಒಡಹುಟ್ಟಿದವರಿಗಿಂತ ಹೆಚ್ಚಾಗಿ ಬಾಂಧವ್ಯವನ್ನು ಬೆಳೆಸಿಕೊಂಡಿದ್ದರು. ಗಿರಿಜಾ ಕನಕಾಳಿಗಿಂತ ವಯಸ್ಸಿನಲ್ಲಿ ದೊಡ್ಡವಳಾಗಿದ್ದಳು. ಅವಳಿಗೆ ಇಬ್ಬರು ಮಕ್ಕಳು. ಅವರು ಯಾವಾಗಲೂ ಕನಕಾಳ ಮನೆಯಲ್ಲಿ ಕೊಡುತ್ತಿದ್ದ ಸಿಹಿ ತಿನಿಸುಗಳನ್ನು ತಿನ್ನುತ್ತಲೇ ಆಟ ಆಡುತ್ತಿದ್ದರು. ಕನಕ ಎಂದಿಗೂ ಬೇರೆ ಮನೆಯ ಮಕ್ಕಳು ಎಂದು ಭೇದ ಭಾವ ಮಾಡಿರಲಿಲ್ಲ. ಕಾರಣ ಅವಳಿಗೆ ಅಷ್ಟು ವರ್ಷವಾದರೂ ಮಕ್ಕಳಾಗಿರಲಿಲ್ಲ. ತಾನು ಗಂಡನ ಜೊತೆಗೂಡಿ ಹೋಗದೇ ಇದ್ದ ದೇವಸ್ಥಾನವಿರಲಿಲ್ಲ, ತೋರಿಸದ ಡಾಕ್ಟರ್ಗಳು ಇರಲಿಲ್ಲ. ತನ್ನ ತಾಯ್ತನದ ಬಯಕೆಯನ್ನು ಈ ಮಕ್ಕಳಲ್ಲಿ ಕಾಣುತ್ತಿದ್ದಳು. ಯಾವ ದೇವರ ಕೃಪೆಯೋ ಏನೋ, ಕನಕ ತನ್ನ ತಾಯ್ತನವನ್ನು ಪಡೆಯುವ ಸನ್ನಿವೇಶ ಒದಗಿ ಬಂತು. ಅವಳು ಗರ್ಭಿಣಿಯಾದಳು. ಅವಳ ಪ್ರತಿಯೊಂದು ಆರೈಕೆಯನ್ನು ಎದುರು ಮನೆಯಲ್ಲಿದ್ದ ಗಿರಿಜಾಳೆ ನೋಡಿಕೊಳ್ಳುತ್ತಿದ್ದಳು. ಪ್ರತಿ ತಿಂಗಳ ಅವಳ ಆರೈಕೆ ಮಾಡುವುದರ ಜೊತೆಗೆ ಡಾಕ್ಟರ್ ಬರೆದುಕೊಟ್ಟ ಪ್ರತಿಯೊಂದು ಮಾತ್ರೆಯನ್ನೂ ಸಹ ಹೊತ್ತು ಹೊತ್ತಿಗೂ ಗಿರಿಜಾಳೆ ಕನಕಾಳಿಗೆ ಕೊಡುತ್ತಿದ್ದಳು. ಏಳನೇ ತಿಂಗಳಿನ ಸೀಮಂತದ ನಂತರ ಕನಕ ತನ್ನ ತವರು ಮನೆಗೆ ಹೊರಟು ನಿಂತಾಗ ಅಳುತ್ತಾ ಅವಳನ್ನು ಕಳಿಸಿಕೊಟ್ಟಳು ಗಿರಿಜ. ಸಾಧ್ಯವಾದಲ್ಲಿ ಕಾಗದವನ್ನು ಬರೆಯುತ್ತಿರು, ದೂರವಾಣಿ ಸಹಾಯ ದೊರಕಿದರೆ, ಏನಾದರೂ ಹಣಕಾಸಿನ ಸಲಹೆ ಬೇಕಾದರೆ ನನ್ನ ಗಂಡನ ಆಫೀಸ್ ನಂಬರ್ ಕೊಟ್ಟಿದ್ದೀನಲ್ಲ, ಅದಕ್ಕೆ ಕರೆ ಮಾಡಿ ತಿಳಿಸುತ್ತಿರು, ಅಲ್ಲಿ ಅವರಿಗೆ ಲ್ಯಾಂಡ್ಲೈನ್ ವ್ಯವಸ್ಥೆ ಇದೆ ಎಂದು ಸಹ ಹೇಳಿದಳು ಗಿರಿಜ. ಹಾಗೆಯೇ ಕನಕ ಕೂಡ ವಾರಕ್ಕೊಂದು ಬಾರಿಯಂತೆ ಬಿಡುವಾದಾಗ ತನ್ನ ಮನದ ಬಯಕೆಯನ್ನು, ಮಗುವಿನ ಬಗೆಗಿನ ಆಸೆ ಕನಸುಗಳನ್ನು ಪತ್ರ ಬರೆದು ಗಿರಿಜಾಳಿಗೆ ತಿಳಿಸುತ್ತಿದ್ದಳು. ಒಂಬತ್ತನೇ ತಿಂಗಳಿನ ಹೆರಿಗೆಯ ಸಮಯ ಹತ್ತಿರ ಬಂದಾಗ ಕನಕಾಳ ಗಂಡ ಸುರೇಶ್ ಹೆಂಡತಿಯನ್ನು ನೋಡಲು ಮಾವನ ಮನೆಗೆ ಹೊರಟ. ಹೋಗುವ ಮೊದಲು, ಗಿರಿಜಕ್ಕ, ಕನಕಾಳಿಗೆ ಡೆಲಿವರಿ ಆಗುವ ಡೇಟ್ ಕೊಟ್ಟಿದ್ರು ಡಾಕ್ಟ್ರು, ಅದಕ್ಕಾಗಿ ಮಾವ ಪತ್ರ ಬರೆದು ಬರೋಕ್ ಹೇಳಿದ್ದಾರೆ, ನಾನು ಅಲ್ಲಿಗೆ ಹೋಗ್ತಿದ್ದೇನೆ ಎಂದು ಹೇಳಿದಾಗ, ಮಗು ಹುಟ್ಟಿದ ತಕ್ಷಣ ನಮಗ್ ತಿಳಿಸಿ, ನಾನೂ ನಮ್ಮ ಮನೆಯವರು ಇಬ್ರೂ ಬರುತ್ತೇವೆ ಎಂದು ಗಿರಿಜ ಸಂತೋಷದಿಂದಲೇ ಹೇಳಿ ಕಳುಹಿಸಿದಳು. ಒಂದು ವಾರವಾದರೂ ಸುರೇಶ್ ಮರಳಿ ಬರಲಿಲ್ಲ. ಬಹುಶಃ ಮಗು ಹುಟ್ಟಿದ ಮೇಲೆ ತಂದೆಯನ್ನು ಅಲ್ಲಿ ಇಟ್ಟುಕೊಂಡು ಮಗುವಿನ ನಾಮಕರಣ ಕಾರ್ಯವನ್ನು ಸಹ ಮುಗಿಸಿ ಕಳುಹಿಸಿಕೊಡಬೇಕು ಎಂದು ಅಲ್ಲಿನ ಪದ್ಧತಿಗಳು ಇದ್ದ ಕಾರಣ ಸುರೇಶ್ ಆ ಕಾರಣಕ್ಕಾಗಿ ಅಲ್ಲಿ ಉಳಿದಿರಬಹುದು ಅಂದುಕೊಂಡಳು. ಆದರೆ ಹುಟ್ಟಿದ ಮಗು ಗಂಡೋ ಅಥವಾ ಹೆಣ್ಣೋ ಏನೋ ಎಂದು ನಮಗೆ ಒಂದು ಮಾತಾದರೂ ತಿಳಿಸಿದರೆ ಚೆನ್ನಾಗಿರುತ್ತಿತ್ತು. ನಾನು ನಮ್ಮವರನ್ನು ಕರೆದುಕೊಂಡು ಮಕ್ಕಳ ಸಮೇತ ಅಲ್ಲಿಗೆ ಹೋಗಿ ನೋಡಿಕೊಂಡು ಬರುತ್ತಿದ್ದೆ ಎಂದು ಗಿರಿಜಾ ಅಂದುಕೊಂಡಳು.
ಅದಾದ ಹತ್ತನೇ ದಿನ ರಾತ್ರಿ ಎಲ್ಲರೂ ಊಟ ಮಾಡಿ ಮಲಗಿದಾಗ ಗಿರಿಜಾಳಿಗೆ ಕನಕಾಳ ನೆನಪು ಕಾಡಿತು. ಮಗು ಹುಟ್ಟಿ ಇಷ್ಟು ದಿನವಾದರೂ ನನಗೊಂದು ಮಾತು ಸಹ ಯಾರೂ ತಿಳಿಸಲಿಲ್ಲವಲ್ಲ ಎನ್ನುತ್ತಾ ಅರೆ ನಿದ್ರೆಯಲ್ಲಿದ್ದವಳಿಗೆ ಬಾಗಿಲು ಬಡಿದ ಶಬ್ದವಾಯಿತು. ಹೊರಗೆ ಹೋಗಿ ನೋಡಿದಾಗ ಕನಕ ಮಗು ಸಮೇತ ಬಾಗಿಲಲ್ಲಿ ನಗುತ್ತಾ ನಿಂತಿದ್ದಳು. ಇದೋ ಅಕ್ಕ, ನೋಡಿ ನನ್ ಮಗು ಹೇಗಿದೆ, ನಿಮ್ಗೆ ಮೊದಲು ತೋರಿಸ್ಬೇಕು ಎಂದು ಇಲ್ಲಿಗೆ ಕರೆದುಕೊಂಡು ಬಂದಿದ್ದೇನೆ ಎಂದಳು. ಇನ್ನೂ ಹೆರಿಗೆಯಾಗಿ ಹತ್ತು ದಿನ ಮಾತ್ರ ಆಗಿದೆ, ಇಷ್ಟು ಬೇಗ ಮಗುವಿನ ನಾಮಕರಣ ಕೂಡ ಮುಗಿದು ಆಗ್ಲೇ ಇಲ್ಲಿಗೆ ಬಂದ್ಬಿಟ್ಟಿದ್ಯಾ? ತವರು ಮನೆಯಲ್ಲಿ ಸ್ವಲ್ಪ ದಿನ ಇದ್ದು ಬಾಣಂತನ ಮುಗಿಸ್ಕೊಂಡು ಬರಬಹುದಿತ್ತಲ್ಲವೇ ಎಂದು ಕೇಳಿದಳು ಗಿರಿಜಾ. ಪರವಾಗಿಲ್ಲ ಅಕ್ಕ, ನಿಮ್ಗೆ ನನ್ನ ಮಗುವನ್ನ ತೋರಿಸ್ಲೇಬೇಕು ಎಂದು ನಮ್ಮವರನ್ನ ಆತುರ ಪಡಿಸಿ ನಾನೇ ಕರೆದುಕೊಂಡು ಬಂದೆ ಎಂದಳು. ಹೊರಗೆ ನಿಂತಿದ್ದ ಅವಳನ್ನು ಕಂಡು, ಆರತಿ ತರುತ್ತೇನೆ ತಾಳು, ಆರತಿ ಮಾಡಿ ನಿನ್ನನ್ನು ಮಗುವನ್ನು ಒಳಗೆ ಕರೆದುಕೊಳ್ಳುತ್ತೇನೆ ಎಂದು ಅಡುಗೆ ಮನೆಗೆ ಹೋಗಿ ಆರತಿ ಮಾಡಿಕೊಂಡು ಹೊರಗೆ ಬರುವಷ್ಟರಲ್ಲಿ ಗಿರಿಜಾಳ ಗಂಡ ಪವನ್ ಎದ್ದು ಕುಳಿತಿದ್ದ. ಈಗ ಎಲ್ಲಿಗೆ ಇಷ್ಟೊತ್ನಲ್ಲಿ ಹೋಗ್ತಿದ್ಯಾ, ಕೈಯಲ್ಲಿ ಏನದು ಎಂದು ಕೇಳಿದ. ರೀ, ಕನಕ ಬಂದಿದ್ದಾಳೆ, ಹಸುಗೂಸನ್ನ ಹೊತ್ತು ಬಾಗ್ಲಲ್ಲಿ ನಿಂತಿದ್ದಾಳೆ, ಅವಳಿಗೆ ಆರತಿ ಮಾಡಿ ಒಳಗೆ ಕರೆದುಕೊಳ್ಳಲು ಹೋಗ್ತಿದ್ದೇನೆ ಎಂದಾಗ ಪವನ್ ಮುಖದಲ್ಲಿ ಬೆವರೊಡೆಯಿತು. ತನ್ನ ಕಿವಿಯಲ್ಲಿ ಕೇಳಿದ ಮಾತು ನಿಜವೋ ಸುಳ್ಳೋ ಎನ್ನುವ ಭ್ರಾಂತಿ ಉಂಟಾಯಿತು. ಕನಕಾಳ ಬಗ್ಗೆ ತಾನೇ ನೀನು ಮಾತನಾಡುತ್ತಿರುವುದು ಎಂದು ಗಿರಿಜಾಳನ್ನು ಕೇಳಿದಾಗ ಹೌದು ಎಂದು ಉತ್ತರಿಸಿದಳು. ಸ್ವಲ್ಪ ತಾಳಿ, ನಂತರ ಬಂದು ನಿಮ್ಮ ಜೊತೆ ಮಾತನಾಡುತ್ತೇನೆ, ಮೊದಲು ಹೊರಗೆ ಹೋಗಿ ತಾಯಿ ಮಗು ಇಬ್ಬರಿಗೂ ಆರತಿ ಮಾಡಬೇಕು ಎಂದು ಹೋಗುತ್ತಿದ್ದವಳ ಕೈಯನ್ನು ಹಿಡಿದನು ಪವನ್. ಗಿರಿಜಾ, ನಾನು ನಿನಗೊಂದು ವಿಷಯನ ಹೇಳ್ಬೇಕಿತ್ತು. ಸಂಜೆ ನನ್ನ ಆಫೀಸ್ಗೆ ಕನಕಾಳ ಗಂಡ ಸುರೇಶ್ ಫೋನ್ ಮಾಡಿದ್ದ. ಹೆರಿಗೆಯಲ್ಲಿ ಮಗು ಹಾಗೂ ಕನಕ ಇಬ್ರು ಕೂಡ ತೀರ್ಕೊಂಡ್ರು. ಅವರ ಕಾರ್ಯ ಮುಗಿಸಿ ಬರುತ್ತೇನೆ, ಅಷ್ಟರಲ್ಲಿ ಒಂದೆರಡು ದಿನ ತಡವಾಗಬಹುದು, ಇನ್ನೆರಡು ದಿನದಲ್ಲಿ ಊರಿಗೆ ಬರುತ್ತೇನೆ, ಈ ವಿಷಯವನ್ನು ಗಿರಿಜಾಳಿಗೆ ತಿಳಿಸು ಎಂದು ಹೇಳಿದ್ದ. ಆಫೀಸ್ನ ಕೆಲವು ಫೈಲ್ ವಿಚಾರಗಳಲ್ಲಿ ಟೆನ್ಷನ್ ಆಗಿದ್ದ ನನಗೆ ಈ ವಿಷಯವನ್ನು ನಿನಗೆ ಹೇಳಲು ಮರೆತು ಹೋದೆ ಎಂದನು. ಗಿರಿಜಾ ಈಗ ಗಂಡನ ಮಾತನ್ನು ನಂಬಲು ಸಾಧ್ಯವೇ ಇರಲಿಲ್ಲ. ಕೈ ನಡುಗಲು ಶುರುವಾಗಿತ್ತು. ಹೊರಗಡೆಯಿಂದ, ಅಕ್ಕ ಬೇಗ ಬನ್ನಿ, ಹೊರಗಡೆ ತುಂಬಾ ಚಳಿ ಇದೆ, ಮಗುಗೆ ಶೀತ ಆಗಬಹುದು ಎನ್ನುವ ಕನಕಾಳ ಮಾತು ಗಿರಿಜಾಳಿಗಷ್ಟೇ ಅಲ್ಲ, ಪವನ್ಗೂ ಕೂಡ ಕೇಳಿಸಿತು. ತನ್ನ ಕೈನಲ್ಲಿ ಹಿಡಿದಿದ್ದ ಆರತಿ ತಟ್ಟೆ ಕೆಳಗೆ ಬಿದ್ದಿದ್ದೇ ತಡ, ಕರೆಂಟ್ ಹೋಗಿ ಮನೆಯಲ್ಲಿ ಸಂಪೂರ್ಣ ಕತ್ತಲೆ ಆವರಿಸಿತು. ಹೊರಗೆ ಕನಕ ಬಾಗಿಲು ಒಡೆಯುವ ಶಬ್ದ ಮಾತ್ರ ನಿಲ್ಲಲಿಲ್ಲ.
ಹೊರಗೆ ಭಯಂಕರ ಆರ್ಭಟದೊಂದಿಗೆ ಧಾರಾಕಾರ ಮಳೆ ಸುರಿಯುತ್ತಿತ್ತು. ರೇಡಿಯೋ ಸ್ಟೇಷನ್ಗೆ ನೆನೆಯುತ್ತಲೇ ಬಂದ ಚೈತನ್ಯ ಕಾರ್ಯಕ್ರಮ ಶುರುವಾಗುವ ಎರಡು ನಿಮಿಷದಲ್ಲಿ ಸುಧಾರಿಸಿಕೊಂಡು ನಂತರದಲ್ಲಿ ಕಾರ್ಯಕ್ರಮವನ್ನು ಶುರು ಮಾಡಿದಳು. ಬೆಂಗಳೂರಿನ ಜನದಟ್ಟಣೆಯಲ್ಲಿ ಈ ಮಳೆಯ ಅವಾಂತರಕ್ಕೆ ಸಿಕ್ಕಿ ನಲುಗಿದ ಜನರು ಮನೆಯತ್ತ ಸಾಗುತ್ತಲೇ ಟ್ರಾಫಿಕ್ ಜಾಮ್ನಲ್ಲಿ ಪರದಾಡುತ್ತಾ ಯಾವಾಗ ಮನೆ ಸೇರುವೆವೋ ಎಂದು ಚಿಂತಿಸುತ್ತಿದ್ದರು. ಅವರೆಲ್ಲರಿಗೂ ಮನಸ್ಸಿಗೆ ಮುದ ನೀಡುವ ಸಾಂಗ್ ಪ್ಲೇ ಮಾಡುತ್ತಾ ಕಾರ್ಯಕ್ರಮವನ್ನು ಶುರು ಮಾಡಿದಳು. ಹಾಯ್ ಹಲೋ ಎಲ್ರಿಗೂ ನಿಮ್ಮ ನೆಚ್ಚಿನ ಆರ್ ಜೆ ಚೈತನ್ಯ ಮಾಡುವ ನಮಸ್ಕಾರಗಳು. ಹಳೆಯ ಎರಡು ಎಪಿಸೋಡ್ಗಳನ್ನ ಓದಿ ಸಾರಿ ಕೇಳಿ ತುಂಬಾ ಆನಂದಿಸಿದ್ದೀರಿ ಎಂದು ಭಾವಿಸುತ್ತೇನೆ. ಹಾಗೆ ಈ ಮೂರನೇ ಎಪಿಸೋಡ್ ನಿಮ್ಮನ್ನ ಮತ್ತಷ್ಟು ಥ್ರಿಲ್ ಪ್ರಪಂಚಕ್ಕೆ ಕರೆದುಕೊಂಡು ಹೋಗುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಬನ್ನಿ, ತಡ ಮಾಡದೆ ಈ ಕೊರೆಯುವ ಚಳಿಯಲ್ಲಿ ಕಾಫಿ ಕುಡಿತಾ ಬೆಚ್ಚಗಿನ ಹೊದಿಕೆಯೊಂದಿಗೆ ಕಥೆಯನ್ನ ಕೇಳುವ. ಎರಡು ಸಾವಿರದ ಎರಡನೇ ಇಸ್ವಿ ಜೂನ್ ತಿಂಗಳಲ್ಲಿ ಮಳೆ ಆರ್ಭಟ ತುಂಬಾ ಹೆಚ್ಚಾಗಿತ್ತು. ಅಂದಿನ ವರ್ಷದಲ್ಲಿ ದೊಡ್ಡ ಪ್ರಮಾಣದ ಮಳೆ ಆ ತಿಂಗಳಿನಲ್ಲಿ ಬಿದ್ದಿತ್ತು ಎಂದು ಹವಾಮಾನ ಇಲಾಖೆ ವರದಿ ಮಾಡಿತ್ತು. ಆಗ ನಡೆದಂತಹ ಈ ಘಟನೆ ಆ ಮನೆಯವರನ್ನ ಇಂದಿಗೂ ಬಿಡದೆ ಕಾಡ್ತಿದೆ. ನವನೀತ್ ಡಿಗ್ರಿ ಫೈನಲ್ ಇಯರ್ ಹುಡುಗ, ಅಪ್ಪ ಅಮ್ಮನ ಮುದ್ದಿನ ಮಗ, ಅವನ ಬೆಸ್ಟ್ ಫ್ರೆಂಡ್ ಕೀರ್ತನ್. ಕೀರ್ತನ್ ಹೆಚ್ಚಾಗಿ ಅವನ ಮನೆಗಿಂತ ಸ್ನೇಹಿತ ನವನೀತ್ ಮನೆಯಲ್ಲಿ ತಾನೂ ಒಬ್ಬನಂತೆ ಬೆರೆತು ಹೋಗಿದ್ದ. ಒಂದೇ ಊರಿನವರಾದರೂ ಅವನ ಮನೆಗೂ ಇವನ ಮನೆಗೂ ಕಿಲೋಮೀಟರ್ ದೂರದ ಅಂತರವಿತ್ತು. ನವನೀತನ ತಾಯಿ ಲಕ್ಷ್ಮಿ ತಮ್ಮ ಮಗ ಏನಾದರೂ ತಪ್ಪು ಮಾಡಿದರೆ ಅವನನ್ನೂ ಬೈಯುತ್ತಿದ್ದರೇನೋ, ಆದರೆ ಕೀರ್ತನನ್ನು ಮಾತ್ರ ಬಹಳ ಪ್ರೀತಿಯಿಂದಲೇ ನೋಡಿಕೊಳ್ಳುತ್ತಿದ್ದರು. ನನ್ ಮಗನಿಗೆ ಸ್ವಲ್ಪ ಆದ್ರೂ ಬುದ್ಧಿ ಹೇಳಪ್ಪ, ನಿನ್ ಜೊತೆನಲ್ಲೇ ಇರಿಸ್ಕೊ. ಇತ್ತೀಚೆಗವನು ಯಾರ ಮಾತನ್ನೂ ಕೇಳ್ತಿಲ್ಲ, ತುಂಬಾ ಹಠಮಾರಿ. ನಿನ್ ಒಳ್ಳೆ ಬುದ್ಧಿನ ಅವನ್ಗೂ ಕಲ್ಸು ಎಂದು ಹೇಳುತ್ತಿದ್ದಳು. ನವನೀತನ ಅಪ್ಪ ಗಿರಿಧರಂತೂ ಕೀರ್ತನ್ನ ಗುಣಗಾನವನ್ನ ಮಾಡುತ್ತಲೇ ಇದ್ದರು. ನಿನ್ನ ಫ್ರೆಂಡನ್ನ ನೋಡಿ ಕಲ್ತ್ಕೋ, ಎಷ್ಟು ಒಳ್ಳೆಯ ಹುಡುಗ, ನಿನಗಿನ್ನೂ ಮಕ್ಕಳ ಬುದ್ಧಿ ಹೋಗಿಲ್ಲ, ಸಭ್ಯತೆಯನ್ನು ಕಲ್ತಿಲ್ಲ, ಅದೇನ್ ಓದ್ತೀಯೋ ಏನೋ. ಸ್ಕೂಲ್ನಲ್ಲಿದ್ದಾಗ್ಲೇ ನಿನ್ನ ಮಾರ್ಕ್ಸ್ ಕಾರ್ಡ್ ನೋಡ್ತಾ ಸಹಿ ಹಾಕಿದ್ದು, ಕಾಲೇಜ್ ಹಂತಕ್ ಬಂದ ಮೇಲೆ ಯಾವುದನ್ನು ಇಲ್ಲಿವರೆಗೂ ತೋರ್ಸಿಲ್ಲ. ನಿನ್ ಇಷ್ಟ ಬಂದ ಹಾಗೆ ಮಾಡ್ತೀಯ. ಇವಾಗ ನಿನಗ್ ಗೊತ್ತಾಗಲ್ಲ, ಮುಂದೆ ನೀನು ದುಡಿಯೋ ಹಂತಕ್ ಬಂದಾಗ ತಿಳಿಯತ್ತೆ ಜೀವನ ಅಂದ್ರೆ ಏನು ಅಂತ ಎಂದು ನವನೀತನ ತಂದೆ ಗಿರಿಧರ್ ಹೇಳುತ್ತಿದ್ದಾಗ ಅವರ ಮಾತನ್ನು ಕೇಳಿ ಮುಸು ಮುಸಿ ನಗುತ್ತಿದ್ದ ಕೀರ್ತನ್. ಸ್ನೇಹಿತನ ಮುಂದೆ ಹೀಗೆಲ್ಲ ಮಾತಾಡ್ಬೇಡಿ, ನನ್ನ ಪ್ರೆಸ್ಟೀಜ್ ಏನಾಗ್ಬೇಕು, ನೀವ್ ಹೀಗೆ ಬೈತಾ ಮಾತಾಡಿದ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ಬೀದಿ ಪಾಲಾಗುತ್ತೆ ಎಂದು ನವನೀತ್ ಹೇಳಿದಾಗ, ಆಂಟಿ ಇವನಿಗೆ ಈಗ್ಲೇ ಮದುವೆ ಮಾಡಿ, ಹೆಂಡತಿ ಮಕ್ಕಳು ಸಂಸಾರ ಅಂತ ಜವಾಬ್ದಾರಿ ಬಂದಾಗ ಗೊತ್ತಾಗತ್ತೆ ಎಂದು ಛೇಡಿಸಿದ ಕೀರ್ತನ್. ಇವನಿಗೆ ಯಾಕಪ್ಪ ಮದುವೆ, ಇವನಿಗೆ ಊಟ ಹಾಕ್ತಾ ಇರೋದೇ ದಂಡ, ಪಾಪ ಆ ಹೆಣ್ಣು ಮಗಳನ್ನ ಈ ಮನೆಯಲ್ಲಿ ಕೂರ್ಸಿ ಅವಳು ಬಾಳನ್ನು ಹಾಳು ಮಾಡ್ಬೇಕಾ ಎಂದು ಲಕ್ಷ್ಮಿಯವರು ಹೇಳಿದಾಗ ಕೀರ್ತನ್ ನಗುವಿಗೆ ಮಿತಿಯೇ ಇರಲಿಲ್ಲ. ನಿಜವಾಗಲೂ ಇವರು ನಮ್ಮಪ್ಪ ಅಮ್ಮನೋ ಅಥವಾ ಇವನ ಅಪ್ಪ ಅಮ್ಮನೋ ಎಂದು ಜೋರಾಗಿ ಬೈಯುತ್ತಿದ್ದ ನವನೀತ್. ಆದರೆ ಯಾರ ಮನಸ್ಸಲ್ಲೂ ಕಲ್ಮಶವಿರಲಿಲ್ಲ. ಅನ್ಯೋನ್ಯವಾಗಿದ್ದಂತಹ ಬಾಂಧವ್ಯವದು. ನವನೀತ್ನ ತಾತ ಶಂಕರ್ ಆ ಮಳೆಗಾಲದ ಸಮಯದಲ್ಲಿ ಪಾರ್ಶ್ವವಾಯು ಬಂದು ಹಾಸಿಗೆ ಹಿಡಿದಿದ್ದರು. ಇಹಲೋಕ ತ್ಯಜಿಸಿದರು. ಅವರ ಅಂತಿಮ ಕಾರ್ಯವನ್ನು ಮಾಡಲು ನವನೀತನ ತಂದೆ ಗಿರಿಧರ್ ಅವರ ತಂದೆಯ ಕೊನೆಯ ಆಸೆಯಂತೆ ಅವರ ಅಸ್ಥಿಯನ್ನು ಕಾಶಿಗೆ ತೆಗೆದುಕೊಂಡು ಹೋಗಲು ನಿರ್ಧರಿಸಿದರು. ತಾವೊಬ್ಬರೇ ಹೋಗುವ ಕಾರಣ ಪತ್ನಿ ಲಕ್ಷ್ಮಿ ಹಾಗೂ ಮಗನನ್ನು ಮನೆ ಕಡೆ ನೋಡಿಕೊಳ್ಳಲು ಹೇಳಿ ಹೊರಟರು. ಅಪ್ಪ ಒಬ್ಬರನ್ನೇ ಕಳುಹಿಸಲು ಒಪ್ಪದ ನವನೀತ್ ತನ್ನ ಸ್ನೇಹಿತನಾದ ಕೀರ್ತನ್ನನ್ನು ಅಪ್ಪನ ಜೊತೆ ಹೋಗುವಂತೆ ಕೇಳಿಕೊಂಡ. ಸ್ನೇಹಿತರೆಂದ ಮೇಲೆ ಇಷ್ಟು ಮಾಡದೆ ಹೋದರೆ ಹೇಗೆ? ನೀನೇನು ಯೋಚನೆ ಮಾಡಬೇಡ, ಇಲ್ಲಿ ಮಾಡುವ ಕೆಲಸ ಕಡೆ ಗಮನ ಕೊಡು. ಇನ್ನು ಮನೆಗೆ ಬಣ್ಣ ಹೊಡಿಸಬೇಕು, ತಾತನ ತಿಥಿ ಕಾರ್ಯಕ್ಕೆ ಬೇಕಾದ ಸಾಮಾನುಗಳನ್ನು ತರಬೇಕು. ಇಲ್ಲಿನ ಕೆಲಸವನ್ನು ನೀನು ಮಾಡಿ ಮುಗಿಸುವಷ್ಟರಲ್ಲಿ ನಾನು ಹಾಗೂ ಅಂಕಲ್ ಕಾಶಿಯಿಂದ ಬಂದು ಬಿಡುತ್ತೇವೆ ಎಂದು ಹೊರಟರು. ಕಾಶಿಗೆ ಹೋದ ಮಾರನೆಯ ದಿನವೇ ಕೀರ್ತನ್ ಮರಳಿ ಬಂದಿದ್ದ. ಇಷ್ಟು ಬೇಗ ಹೇಗೆ ಬಂದೆ, ಡ್ಯಾಡ್ ಎಲ್ಲಿ ಎಂದು ನವನೀತ್ ಕೇಳಿದಾಗ, ಅದು ಮನೆಯಲ್ಲಿ ಅಪ್ಪನಿಗೆ ಹುಷಾರಿರಲಿಲ್ಲ, ಅದಕ್ಕಾಗಿ ಬಂದು ಬಿಟ್ಟೆ ಎಂದಾಗ, ಹೌದಾ, ಪರವಾಗಿಲ್ಲ ಬಿಡು, ಅಪ್ಪ ಹೋಗಿದ್ದಾರೆ ಅಲ್ಲವಾ, ಅವರಿಗೆ ಏನೂ ತೊಂದರೆ ಇಲ್ಲ ತಾನೆ ಎಂದು ಕೇಳಿದನು ನವನೀತ್. ಇಲ್ಲ, ಸಮಸ್ಯೆ ಏನೂ ಇಲ್ಲ, ನಾನೂ ಕೂಡ ಬರ್ತಿರ್ಲಿಲ್ಲ. ಅಂಕಲ್ಗೆ ವಿಷಯ ಹೇಳ್ದಾಗ ನಾನು ಎಲ್ಲ ನೋಡ್ಕೊಳ್ತೇನೆ, ನೀನ್ ಹೋಗು ಎಂದು ಹೇಳಿದರು, ಅದಕ್ಕಾಗಿ ಬಂದೆ. ಈಗ ಅಪ್ಪ ಅಮ್ಮ ಹುಷಾರಾಗಿದ್ದಾರೆ ಎಂದ ಕೀರ್ತನ್. ರಾತ್ರಿ ಅವರ ಮನೆಯಲ್ಲಿಯೇ ಊಟ ಮಾಡಿ ಮಲಗಿದರು. ಹನ್ನೆರಡನೇ ದಿನದ ಕಾರ್ಯದವರೆಗೂ ಮನೆಯ ಪ್ರತಿಯೊಂದು ಕೆಲಸವನ್ನು ಕೀರ್ತನ್ ಜೊತೆಯಲ್ಲಿ ನಿಂತು ಮಾಡಿದ. ಮಾರನೆಯ ದಿವಸ ತಾತನ ಹನ್ನೆರಡನೇ ದಿನದ ಕಾರ್ಯವನ್ನು ಮಾಡುತ್ತಾ ಅವರಿಗೆ ಇಷ್ಟವಾಗುವಂತಹ ಹಣ್ಣುಗಳು, ಸ್ವೀಟ್ಸ್ಗಳನ್ನು ಮಾಡಿ ಕಾಶಿಯಿಂದ ಅಪ್ಪ ಬಂದರೆ ಅವರು ಈ ಪೂಜೆಯಲ್ಲಿ ಭಾಗಿಯಾಗಬಹುದು ಎಂದು ಕಾದರು. ಆದರೆ ಅಂದು ಅಪ್ಪ ಬರಲಿಲ್ಲ. ಅದಾದ ಮಾರನೆಯ ದಿನ ಪೊಲೀಸರು ನವನೀತ್ ಮನೆಗೆ ಬಂದಿದ್ದರು. ಅವರ ಜೊತೆಯಲ್ಲಿ ಗಿರಿಧರ್ ಕೂಡ ಬಂದರು. ಅಪ್ಪ, ಇದೇನು ಪೊಲೀಸ್ ಜೊತೆಯಲ್ಲಿ ಬಂದಿದ್ದೀರಾ, ಏನಾಯ್ತು ಎಂದು ಕೇಳಿದಾಗ ಅವರು ಮಾತೇ ಆಡಲಿಲ್ಲ. ಬಹಳ ನೊಂದಿದ್ದರು. ನೀನು ಧೈರ್ಯ ತಂದುಕೋ, ನಿನಗೆ ಈ ವಿಷಯವನ್ನು ಹೇಗೆ ಹೇಳುವುದು ಎಂದು ತಿಳಿಯುತ್ತಿಲ್ಲ ಎಂದರು. ಅಂಥದ್ದು ಏನಾಯ್ತಪ್ಪ ಎಂದಾಗ, ಅದು ಕೀರ್ತನ್ ಎಂದರು. ಕೀರ್ತನ್ ನೆನ್ನೆ ಪೂಜೆವರೆಗೂ ಇದ್ದ, ರಾತ್ರಿ ಊಟವಾದ್ಮೇಲೆ ಎಲ್ಲಿ ಹೋದ್ನೋ ಗೊತ್ತಿಲ್ಲ ಎಂದ ನವನೀತ್. ಗಿರಿಧರ್ ಹಾಗೂ ಅವರ ಜೊತೆ ಬಂದ ಪೊಲೀಸ್ನವರಿಗೆ ಅದೊಂದು ಭಯಂಕರ ಸುದ್ದಿಯಾಗಿತ್ತು. ಏಕೆಂದರೆ ಪೋಸ್ಟ್ ಮಾರ್ಟಮ್ ಆದ ಕೀರ್ತನ್ ಬಾಡಿಯನ್ನ ಹಸ್ತಾಂತರಿಸಲು ಹಾಗೂ ಇವರಿಗೆ ತಿಳಿದ ಕಾರಣ ಸಾಕ್ಷಿಗಳ ಸಹಿ ತೆಗೆದುಕೊಳ್ಳಲು ಅವನ ಬಾಡಿಯನ್ನು ಅಲ್ಲೇ ತಂದಿದ್ದರು.
ಅರ್ಥಾತ್ ಕೀರ್ತನ್ ಸತ್ತು ಹೋಗಿದ್ದ. ನಿನ್ನೆಯವರೆಗೂ ನಮ್ಮ ಜೊತೆಯಲ್ಲಿಯೇ ಇದ್ದು ಮನೆಗೆ ಬಣ್ಣವನ್ನೆಲ್ಲ ಹೊಡೆದು ತಾತನ ತಿಥಿ ಕಾರ್ಯವನ್ನು ಮುಗಿಸಿ ರಾತ್ರಿ ಊಟ ಮುಗಿಸಿ ನಾಪತ್ತೆಯಾಗಿದ್ದ ಕೀರ್ತನ್ ಹೇಗೆ ಸತ್ತ ಎಂದು ಕೇಳಿದಾಗ ಅವನು ಸತ್ತೆ ಹತ್ತು ದಿನಗಳಾಯಿತು ಎಂದರು ಗಿರಿಧರ್. ಕಾಶಿ ಯಾತ್ರೆಗೆ ಹೊರಟ ಗಿರಿಧರ್ ಫ್ಲೈಟ್ ಮೂಲಕ ಪ್ರಯಾಣ ಮಾಡಿದರು. ಗಂಗಾ ನದಿಯಲ್ಲಿ ಮುಳುಗಿ ತಂದೆ ಅಸ್ಥಿಯನ್ನು ಬಿಟ್ಟು ಮರಳುವಾಗ ಏರ್ಪೋರ್ಟ್ನ ದಾರಿಯಲ್ಲಿ ಕಾರ್ ಆಕ್ಸಿಡೆಂಟ್ ಆಗಿ ಕೀರ್ತನ್ ಸತ್ತು ಹೋಗಿದ್ದ. ಗಿರಿಧರ್ ಅವರ ತಲೆಗೂ ಪೆಟ್ಟು ಬಿದ್ದು ಆಸ್ಪತ್ರೆಯ ಪಾಲಾಗಿದ್ದರು. ಅವರಿಗೆ ಪ್ರಜ್ಞೆ ಬಂದು ತಾವು ಎಲ್ಲಿದ್ದೇವೆ ಎಂದು ವಿಚಾರ ತಿಳಿದು ಹಾಗೂ ತನ್ನ ಜೊತೆಯಲ್ಲಿದ್ದ ಹುಡುಗನ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕುವಷ್ಟರಲ್ಲಿ ದಿನಗಳುರುಳಿತ್ತು. ನಂತರ ಅವನ ಪೋಸ್ಟ್ ಮಾರ್ಟಮ್ ಕೂಡ ಮುಗಿದು ಹೋಗಿತ್ತು. ಆ ದೇಹವನ್ನು ಮನೆಯವರಿಗೆ ಈಗಲೇ ತಿಳಿಸಿದರೆ ಖಂಡಿತ ಅವರು ತಡೆಯುವುದಿಲ್ಲ. ನೇರವಾಗಿ ಅಲ್ಲಿ ಹೋಗಿ ಹೇಳುವ ಎಂದು ಗಿರಿಧರ್ ಕೀರ್ತನ್ ಬಾಡಿಯನ್ನು ಹೊತ್ತು ತಂದಿದ್ದರು. ಆದರೆ ಕೀರ್ತನ್ ತನ್ನ ತಂದೆ ಶಂಕರ್ ಅವರ ಕಾರ್ಯವನ್ನು ಇಲ್ಲಿದ್ದು ಮಾಡಿ ಮುಗಿಸಿದ್ದ ಎಂದು ಕೇಳಿದ ಗಿರಿಧರ್ ದಂಗಾಗಿ ಹೋದರು. ಸತ್ತವನು ಹೇಗೆ ಬರಲು ಸಾಧ್ಯ? ಬಂದು ಇಷ್ಟೆಲ್ಲ ಸಹಾಯ ಮಾಡಲು ಹೇಗೆ ಸಾಧ್ಯ ಎಂದು ಆಶ್ಚರ್ಯಪಟ್ಟರು. ನನ್ನ ಸ್ನೇಹಿತ ಸತ್ತಿಲ್ಲ, ಇದೇನೋ ಕಟ್ಟು ಕತೆಯೋ ಅಥವಾ ಕನಸೋ ಎಂದು ನವನೀತ್ ಕೀರ್ತನ್ ಫೋನ್ಗೆ ಕರೆ ಮಾಡಿದರೆ ಸ್ವಿಚ್ ಆಫ್ ಬರುತ್ತಿತ್ತು. ಕೀರ್ತನ್ ದೇಹ ನವನೀತ್ ಕಣ್ಮುಂದೆ ನಿಶ್ಚಲವಾಗಿ ಮಲಗಿತ್ತು. ಕ್ಷಣಗಳ ಅಂತರದಲ್ಲಿ ನವನೀತ್ ಮೊಬೈಲ್ ರಿಂಗಣಿಸಿತ್ತು. ಯಾರೆಂದೂ ಸಹ ನೋಡದೆ ಕರೆ ಸ್ವೀಕರಿಸಿ ಕಿವಿಗಿಟ್ಟುಕೊಂಡ. ಹಲೋ ನವನೀತ್, ಹೇಳೋ, ಕಾಲ್ ಮಾಡಿದ್ದಲ್ಲ, ಏನಾಯ್ತು? ಅತ್ತ ಕಡೆಯಿಂದ ಕೀರ್ತನ್ ಧ್ವನಿ. ಲೇಖಕರು Raghav Vishwasi, ದನಿ ತೇಜಸ್ವಿನಿ ಶಿವಪ್ರಕಾಶ್.